ಸರ್, ಇದು ವಿಲೇಜ್ ಭಾಳ ಚೆನ್ನಾಗಿದೆ ನೋಡಿ ಸರ್. ಇಲ್ಲೊಂದು ಶೂಟಿಂಗ್ ಆದ್ರೆ ಭಾಳ ಚೆನ್ನಾಗಿ ಅನ್ಸುತ್ತೆ. ಒಂದು ಶೂಟಿಂಗ್ ಮಾಡ್ಕೊಂಡು ಹೋಗೋಣ ಏನ್ರಿ ಸರ್?
ಆಯ್ತು ತಗೊಮ್ಮ, ಹೋಗ್ತಾ ಒಂದು ಶೂಟಿಂಗ್ ಮಾಡ್ಕೊಂಡು ಹೋಗಮ್ಮಂತ. ನಾವು ಬಂದಿದ್ದೆ ಅದಕ್ಕೆ ಅಲ್ವಾ? ಮತ್ತು ಮುಂದಕ್ಕೆ ಹೋಗೋದೇನದ, ಇಲ್ಲೇ ಮಾಡ್ಕೊಂಡು ಹೋಗಮ್ಮಂತ ಈ ವಿಲೇಜ್ನಲ್ಲಿ.
ಸರ್, ಅಲ್ಲಿ ಯಾರೋ ಹೋಗ್ತಾ ಇದ್ದಾರೆ ನೋಡಿ, ಅವ್ರಿಗೆ ಕೇಳಮಂತ ಈ ವಿಲೇಜ್ ಬಗ್ಗೆ ಏನಾದರೂ ಹೇಳ್ತಾರೆ ಮಾಹಿತಿ. ಸರ್, ನಿಂತ್ಕೊಳ್ಳಿ ಸರ್.
ಯಾರೋ ಕರ್ದಂಗೆ ಐತಲ್ಲಪ್ಪ ನನಗ್ಯಾರು ಸರ್ ಅಂತ ಇದಾರಲ್ಲ, ಯಾರಪ್ಪ ಅವರು? ಏನು ಹೇಳ್ರಿ ಮೇಡಮ್, ಯಾಕೆ ಒಳದ್ರಲ್ಲ?
ಏನಿಲ್ಲ ಸರ್, ಇದು ವಿಲೇಜ್ ಬಹಳ ಇಷ್ಟ ಆಗ್ಯದ ನಮಗೆ. ಅದಕ್ಕೆ ಒಂದು ಫೋಟೋ ಶೂಟ್ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೇವೆ ನಾವು. ನಾವು ಕಿಚ್ಚ ಟಿವಿಲಿ ಅಂತ ಬಂದಿದ್ದೇವೆ, ಬಕ್ರಾಗಳು ಸರ್, ಬಕ್ರಾ ಅಂತ ಹೇಳಿ. ಅದಕ್ಕೆ ಇದೊಂದು ಶೂಟ್ ಮಾಡ್ಕೊಂಡು ಹೋಗ್ಬೇಕಂತ ಬಂದಿದ್ದೇವೆ ಸರ್. ಅದಕ್ಕೆ ಅದ್ರ ಬಗ್ಗೆ ಒಂದು ಸ್ವಲ್ಪ ವಿಲೇಜ್ ಬಗ್ಗೆ ಮಾಹಿತಿ ತಿಳಿಬೇಕಂತ ಬಂದಿದ್ದೇವೆ, ನಿಮ್ಗೆ ಕೇಳ್ಬೇಕಂತ.
ಹಾಂ, ಕೇಳ್ರಿ ಕೇಳ್ರಿ, ನಮಗೆ ಎಷ್ಟು ಗೊತ್ತದ ಅಷ್ಟು ಹೇಳ್ತೀನಂತ್ರಿ ನಾ.
ಇಲ್ಲ ಸರ್, ನಿಮ್ಗೊಂದು ವಿಷಯ ಹೇಳ್ಬೇಕು ನಾನು. ಯಾಕಂದ್ರೆ ನಾವಿಬ್ರು ಗಂಡ ಹೆಂಡತಿ ಥರ ಆ್ಯಕ್ಟ್ ಮಾಡಬೇಕು. ಅದು ನಿಮ್ಮ ಹೆಂಡತಿಯವರು ನಂಬಬೇಕು. ಆ ರೀತಿ ನಾವು ಆ್ಯಕ್ಟ್ ಮಾಡಬೇಕು. ಅದು ಶೂಟ್ ಮಾಡ್ಕೋತಾರೆ ನಮ್ಮ ಕ್ಯಾಮ್ರಾಮ್ಯಾನ್. ಅದು ಆ ರೀತಿ ಮಾಡ್ಬೇಕಂತ ಅಲ್ಲತ್ತಿದೆ ಸರ್. ನಿಮ್ಮ ಪರ್ಮಿಷನ್ ಇತ್ತಂದ್ರೆ ನಾವು ಮಾಡ್ತೇವೆ.
ಇದೇನಪ್ಪ, ಲಡ್ಡು ಬಂದು ಬಾಯಿಗೆ ಬೀಳಕತ್ತದಲ್ಲ, ಇಂಥ ಚಾನ್ಸ್ ನಾ ಬಿಡ್ತೀನಿ ಅಂದ್ರೆ? ರೆಡಿ ರೆಡಿ, ನಾ ಫುಲ್ ರೆಡಿ. ಆದ್ರೆ ನಾ ಒಂದು ವಿಷಯ ಹೇಳ್ತೀನಿ ರೀ, ನೀವು ಎಂಥ ಪ್ರಯತ್ನ ಮಾಡಿದ್ರು ಮೇಡಮ್, ನನ್ನ ಹೆಂಡತಿ ಮಾತ್ರ ನಾ ಮತ್ತೊಂದು ಲಗ್ನ ಮಾಡ್ಕೊಂಬಂದಿನಿ ಅಂದ್ರೆ ಒಪ್ಪಲ್ಲ. ನನ್ನ ಹೆಂಡತಿ ಅಷ್ಟು ನಂಬಿಕೆ ಇಟ್ಕೊಂಡಾರ್ರಿ ಮೇಡಮ್ ನನ್ನ ಮ್ಯಾಲೆ. ನೀವು ಬೇಕಾದ್ರೆ ಚೆಕ್ ಮಾಡಿ ನೋಡ್ರಿ.
ಆಯ್ತು ರೀ ಸರ್, ನೀವು ಹೇಳ್ದಂಗೆ ಅಲ್ರಿ. ಮನೆಗೆ ನಡ್ರಿ ಸರ್, ಮೊದಲು ಮನೆ ಕರ್ಕೊಂಡು ನಡ್ರಿ ನಮಗ.